Hi friends, welcome back to my YouTube channel. ಇವಾಗ ನಮ್ಮ ಸ್ಕೂಲಿಗೆ ಹೊಂಟಿದ್ದೇವೆ ನೋಡ್ರಿ, ನಾನು ಮತ್ತು ಚಿನ್ನು. ಏನಕ್ಕಂತಂದ್ರೆ ಇವತ್ತು ರಿಸಲ್ಟ್ ಐತೆ ಒಂದು. ಸೊ ಹಾಗಾಗಿ ಅವ ಹೇಳಕತ್ತಾನ, ಇವತ್ತು ನೀನಾದರೂ ನಂಗೆ ಕೊಡ್ಸೇ ಕೊಡಿಸ್ತಿ, ಯಾಕಂದ್ರೆ ನಾ ಚಲೋ ಮಾರ್ಕ್ಸ್ ತೊಗೊಂಡಿರ್ತೇನೆ ಅಂತೇಳಿ.
ನೈಂಟಿ ಏಟ್ ಇಲ್ಲಂದ್ರೆ ನೈಂಟಿ ಫೈವ್ ನೋಡು ವಿಜೇತ.
ನೋ ಚಾನ್ಸ್, ನೈ ಅಷ್ಟೆಲ್ಲ ತೊಗೊಳಕ್ಕೆ ಸಾಧ್ಯ ಇಲ್ಲ. ಅವ ಯಾವಾಗ್ಲೂ ಸೆವೆಂಟಿ ಮ್ಯಾಲಂತೂ ತೊಗೊಂಡ ತೊಗೊಂಡಿರ್ತಾನೆ. ಬಟ್ ಇವಾಗ ಎಷ್ಟು ತೊಗೊಂಡಂಗೆ ಗೊತ್ತಿಲ್ಲ, ನೋಡ್ಬೇಕು. ಸ್ಟಾರ್ಟಿಂಗ್ ಡೇಸ್ ಒಳಗೆ ಏಯ್ಟಿ ಮ್ಯಾಲೆ ತೊಗೋತಿದ್ದ, ಇವಾಗೆಲ್ಲ ಸೆವೆಂಟಿ ಮ್ಯಾಗ ತೊಗೊಳತನ. ನೋಡ್ಬೋದು, ಚಸ್ಮಾ ಐತೆ ಅವಂಗ, ಚಸ್ಮಾ ಬಂದೈತಿ, ಆದ್ರೂ ಅಷ್ಟು ತೊಗೊಳತನಂದ್ರೆ ಒಂಥರ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಬರ್ರಿ, ಮಾರ್ಕ್ಸ್ ಎಷ್ಟು ತೊಗೊಂಡಿರ್ತಾನ, ಚಲೋ ಪರ್ಸೆಂಟೇಜ್ ತೊಗೊಂಡಿದ್ದಂದ್ರೆ ಏನಾದರೂ ಕೊಡಿಸ್ತೇನಂತ ಖುಷಿ ಅವಂಗೆ, ಏನಾದರೂ ಕೊಡಿಸ್ತೇನಂದ್ರೆ. ಅಲ್ಲ ಚಿನ್ನಿ, ಕೂದಲ ಸರಿ ಮಾಡ್ಕೊ, ತಲೆ ಬಾ ಇದು ತಲೆ ಮ್ಯಾಗ ಏನಾದ್ರು ಸ್ನಾನ ಮಾಡಿದ ನೋಡ್ರಿ. ಸೊ ಗಾಡಿ ಒಂದು ಸ್ಟಾರ್ಟ್ ಆಗುವ ತೆಗಿತ ಬೆಳಗ್ಗೆ. ಸೊ ನಮ್ಮ ಹಸ್ಬೆಂಡ್ ಅವರು ಅದನ್ನೆಲ್ಲ ರೆಡಿ ಮಾಡಿದಾರೆ. ರೆಡಿ ಅಂದ್ರೆ ಕಿಕ್ ಹೊಡೆದು ಹೊಡೆದು ಅದನ್ನ ಸ್ವಲ್ಪ ಇದು ಮಾಡಿದಾರೆ. ಈಗ ನೋಡ್ಬೇಕು, ಸ್ಟಾರ್ಟ್ ಆಯ್ತಂದ್ರೆ ಹಂಗೆ, ಇಲ್ಲ ಅಂತಂದ್ರೆ ಮತ್ತೆ ಕಾಲ್ ಮಾಡ್ಬೇಕಾಗ್ತೈತಿ, ಬರ್ರಿ ಕರ್ಕೊಂಡು ಹೋಗಾಕ ಅಂತೇಳಿ. ಸೊ ಬರ್ರಿ ಹೋಗೋಣಂತೆ.
ಸ್ಕೂಲಿಗೆ ಹೋಗಿ ರಿಸಲ್ಟ್ ನೋಡಿದ್ವಿ ನೋಡ್ರಿ. ಆಮೇಲೆ ಮಾರ್ಕ್ಸ್ ಕಾರ್ಡು ತೊಗೊಂಡ್ವಿ. ಇವಾಗ ನಮ್ಮ ಹಸ್ಬೆಂಡ್ ಅವ್ರು ಬಂದಿದ್ದರು.
ಹ್ಞೂ
ಸೊ ನನ್ನ ಗಾಡಿನ ಅಲ್ಲಿ ಸ್ಕೂಲ್ ಹತ್ರನ ಪಾರ್ಕ್ ಮಾಡಿ ಇವಾಗ ನಮ್ಮ ಹಸ್ಬೆಂಡ್ ಅವ್ರ ಗಾಡಿ ಮ್ಯಾಗ ಹೋಗ್ತಾ ಇದ್ದೀವಿ ನೋಡ್ರಿ.
ಹ್ಞೂ
ಎಲ್ಲಿಗಂದ್ರೆ ಮಾರ್ಕೆಟಿಗೆ.
ಹ್ಞೂ ಹ್ಞೂ
ಸೊ ಏನಕ್ಕೆ ಅಂತೇಳಿ ಹೇಳ್ತೇನೆ, ಮತ್ತು ನಮ್ಮ ಚಿನ್ನು ಎಷ್ಟು ಮಾರ್ಕ್ಸ್ ತೊಗೊಂಡ ಅಂತ ಕೂಡ ಹೇಳ್ತೇನೆ, ಬಟ್ ಲಾಸ್ಟಿಗೆ ಹೇಳ್ತೇನೆ.
ಮಾಡ್ತೀವಿ.
ಸೊ ಅಲ್ಲಿವರೆಗೆ ಯಾರೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಫುಲ್ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಈಗ ನಾವು ಹಾಸ್ಪಿಟಲ್ಗೆ ಬಂದಿದ್ವಿ ನೋಡ್ರಿ, ಅಂದರೆ ಕ್ಲಿನಿಕ್ಗೆ. ಏನಕ್ಕಂದ್ರೆ ಡೆಂಟಲ್ ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತಿರ್ಬೇಕು, ಡೆಂಟಲ್ ಕ್ಲಿನಿಕ್ ಅಂಥೇಳಿ. ಸೊ ಇದೇನಿದು ಹೊಸದಾಗಿ ಕಾಣತೈತಿ, ರೆಗ್ಯುಲರಾಗಿ ಹೋಗೋದು ಬೇರೆ ಐತಿ ಅಂತ ಅನ್ಬೋದು ನೀವು. ಸೊ ಹೌದಾ, ಇವಾಗ ನಾನು ಬೇರೆ ಕಡೆ ಟ್ರೀಟ್ಮೆಂಟ್ ತೊಗೊಳಕತ್ತೇನ. ಸೊ ಏನಂದ್ರೆ ನನ್ನ ಹಲ್ಲೆಲ್ಲ ಇದು ಮಾಡತ್ತಿದ್ದರು ನೋಡಿರಿ. ಸೊ ಇಂಜೆಕ್ಷನ್ ಮಾಡಿದ್ರು. ಸೊ ಭಯ ಆಗಿಬಿಟ್ಟಿತ್ತು ನನಗೆ ಇಂಜೆಕ್ಷನ್. ಮುಂಚೆ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಆ ಥರ ಎಲ್ಲ ತೊಗೊಂಡೇನ, ಬಟ್ ಆದರೂ ಕೂಡ ಒಂಥರ ಏನೋ ಇತ್ತೀಚೆಗೆ ಭಯ ನನಗೆ. ಸೊ ಬಾಯೊಳಗೆ ಇಂಜೆಕ್ಷನ್ ಮಾಡಬೇಕಾದ್ರೆ ಬೇಡ ಅಂಥೇಳಿ ಇಳಿದು ಹೋಗ್ಬಿಟ್ಟಿದ್ನಿ ನಾನು, ಬೇಡ ನನಗೀಗ ಭಯ ಆಗತ್ತೈತೆ ಅಂಥೇಳಿ. ಆಮೇಲೆ ಮತ್ತು ನಮ್ಮ ಹಸ್ಬೆಂಡ್ ಅವರು ಸಮಾಧಾನ ಮಾಡಿ ಕರ್ಕೊಂಡು ಹೋದರು. ಆಮೇಲೆ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡ್ವಿ. ಸೊ ಇವಾಗ ಮನೆಗೆ ಹೋಗ್ಬೇಕು ನೋಡಿರಿ. ಸೊ ನಮ್ಮ ಚಿನ್ನೂನ ಕರ್ಕೊಂಡು ಬಂದಿದ್ವಿ ನಾವು. ನಮ್ಮ ಪಾಪ ನಮ್ಮ ಹಸ್ಬೆಂಡ್ ಅವರು ಆಫೀಸಿಂದ ಬಂದಿದ್ರು ನನ್ನ ಸಲುವಾಗಿ. ಯಾಕಂದ್ರೆ ಮಾರ್ಕೆಟ್ ಒಳಗೆ ಗಾಡಿ ತೊಗೊಂಡು ಬರ್ಬೇಕಂದ್ರೆ ಪೆಟ್ರೋಲ್ ಒಂದು ಖಾಲಿ ಆಗಿತ್ತು ನೋಡಿರಿ ನಂದು. ಸೊ ಹಂಗಾಗಿ ಅವ್ರಿಗೆ ಕಾಲ್ ಮಾಡಿದ್ನಿ. ಸೊ ಅವ್ರು ಬಂದು ಕರ್ಕೊಂಡು ಹೋಗಿದ್ರು. ಅಲ್ಲಿದೆಲ್ಲ ಟ್ರೀಟ್ಮೆಂಟ್ ಮುಗಿಸ್ಕೊಂಡ್ವಿ. ಆಮೇಲೆ ಮತ್ತೀಗ ಸ್ಕೂಲ್ ಹತ್ರ ಬಂದ್ವಿ. <laughs> ನಮ್ಮ ಚಿನ್ನನ್ ನೋಡ್ಬೋದು ಹೆಂಗೆ ಕೂತಾನ ನೋಡ್ರಿ.
ಯಾಕಂದ್ರೆ ನಂದು ಗಾಡಿಗೆ ಪೆಟ್ರೋಲ್ ತೊಗೊಂಡ್ವಿ ಬರ್ಬೇಕಾದ್ರೆ, ಅದು ಹಾಕ್ತೇನೆ ಅನ್ನಕತ್ರ ನಮ್ಮ ಹಸ್ಬೆಂಡ್ ಅವರು. ಸೊ ನೋಡ್ಬೋದು ಒಂದು ಬಾಟಲ ಜಾಸ್ತಿನ ಅಂದ್ರೆ ಅಲ್ಲೇ ಹಾಕಿಸ್ಬಿಡ್ತೇನೆ ಜಾಸ್ತಿ ಅಂತಂದ್ರೆ. ನಾನು ಏನು ಹೇಳಿದೆ ಅಂದ್ರೆ ನಾನೇನು ರೆಗ್ಯುಲರ್ ಆಗಿ ಗಾಡಿ ಓಡಾಡ್ಸಂಗಿಲ್ಲ, ಮತ್ತು ಇವಾಗ ಬಿಸಿಲು ಬೇರೆ ಇರ್ತದೆ. ಸೊ ಇಟ್ಟು ಇಟ್ಟು ಎಲ್ಲ ಸುಟ್ಟು ಹೋಗ್ಬಿಡ್ಬೋದು ಅದು. ಸೊ ಬೇಡ, ಒಂದು ಬಾಟ್ಲಿ ಒಳಗೆ ಅಷ್ಟೇ ತೊಗೊಂಡು ಬಿಡಿರಿ. ಮತ್ತು ಈಗ ಜ ಎಲ್ಲನೂ ಹಾಕಬೇಡ್ರಿ, ಅರ್ಧ ಹಾಕಂತ ಹೇಳಿದ್ನಿ. ಏ ಬೇಡ ಅಂತೇಳಿ ಫುಲ್ ಹಾಕ್ತೇನೆ ಅಂಥೇಳಿ ಫುಲ್ ಹಾಕತ್ತಾರ. ನನಗೇನು ಡೌಟ್ ಅಂದ್ರೆ ಬಿಸ್ಲಾಗಿಟ್ರೆ ಮತ್ತು ಎಲ್ಲ ಇದಾಗ್ತೈತೆ ಅಂಥೇಳಿ ನಂದು. ಸೊ ಬಾಯಿ ಹಿಡ್ಕೊಂಡಿದ್ದೆ, ಯಾಕಂದ್ರೆ ಬಾಯಿ ಇಂಜೆಕ್ಷನ್ ಮಾಡಿದ್ರೆ ಅದು ಮೂಮೆಂಟ ಗೊತ್ತಾಗ್ವತ್ತಾಗಿತ್ತು ನನಗೆ, ಒಂಥರ ಇದಾಗ್ಬಿಟ್ಟಿತ್ತು. ಅಲ್ಲಿಂದ ನಾವು ಮತ್ತೆ ಮಾರ್ಕೆಟ್ಗೆ ಹೋದ್ವಿ ನೋಡಿರಿ, ನಮ್ಮ ಮನೆ ಕಡೆ ಇರುವಂಥ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಕಾಯಿಪಲ್ಯ ತೊಗೊಂಡ್ವಿ. ಆಮೇಲೆ ಹೆಂಗೋ ರಿಸಲ್ಟು ಬಂದಿತ್ತಲ್ಲ, ಸೊ ನಾನ್ ವೆಜ್ ತೊಗೊಂಡು ಬಂದಿದ್ವಿ. ಈಗ ನಮ್ಮ ಚಿನ್ನು ನೋಡಿರಿ, ಅವ ಏನಂದ್ರೆ ಐಸ್ ಕ್ರೀಮ್ ಕೊಡ್ಸಂದಿದ್ದ ಬೆಳಗ್ಗೆನ. ಸೊ ಓಕೆ ನೋಡ್ತೇನೆ ಅಂತ ಹೇಳಿದ್ನಿ, ಚಲೋ ತೊಗೊಂಡ್ರೆ ಕೊಡಿಸ್ತೇನೆ ಅಂದಿದ್ನಿ. ಸೊ ಇವಾಗ ಅವಂಗೆ ಐಸ್ ಕ್ರೀಮ್ ಕೊಡಿಸಿದ್ವಲ್ಲ, ತೊಗೊಂಡು ಬಂದು ಕೂತು ಇವಾಗ ಎಲ್ಲ ತೆಗೆದು ತಿನ್ನಕತ್ತಾನ. ಈ ಕೋನ್ ಐಸ್ ಕ್ರೀಮ್ ಅಂತೂ ಸಖತ್ತಾಗಿರ್ತೈತೆ ನೋಡಿರಿ, ಎಲ್ಲ ಅದ್ರೊಳಗೆ ನಟ್ಸ್ ಎಲ್ಲ ಹಾಕಿರ್ತಾರಲ್ಲ, ತಿನ್ಬೇಕಾದ್ರೆ ಬಾಯೊಳಗೆ ಬರ್ತಿರ್ತೈತಿ ಟೇಸ್ಟ್. ಈಗ ನನಗೆ ಕೊಡಾಕೆ ಬರಾತಿದ್ದೆ, ನಾ ಬೇಡ ಬೇಡ ಅಂದ್ರೂ. ಸೊ ನಾ ಹೇಳಿದ್ನಿ, ಬೇಡ ನಂಗೆ ಇಂಜೆಕ್ಷನ್ ಮಾಡಿದಾರೆ, ನಂಗೆ ಬೇಡ ನೀನು ತಿನ್ನು ಅಂಥೇಳಿ. ಆಮೇಲೆ ಸುಮ್ಮನಾದ. ಇಲ್ಲಿ ನೋಡ್ಬೋದ ನಮ್ಮ ಸುಂದ್ರಿ, ನಮ್ಮ ಮನೆ ಕಡೆನ ಬಾಜು ಒಂದು ಶೆಡ್ ಐತೆ ನೋಡ್ರಿ, ಅಲ್ಲಿ ಹೋಗಿ ಏನು ಮಾಡತ್ತಾಳೆ ಅಂಬಲ್ಲ. ಇವಾಗ ನಮ್ಮ ಚಿನ್ನ ನೋಡಿ ಓಡಿ ಬಂದ್ಲು. ಬೆಳಿಗ್ಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಟಿಫನ್ ಅಟ್ಟ ಮಾಡಿ ತಿಂದುಬಿಟ್ಟು ಹೋಗಿದ್ವಿ ನೋಡ್ರಿ. ಮಧ್ಯಾಹ್ನ ಬೇಗನೆ ಬರ್ತೇವೆ ಅಂದ್ಕೊಂಡಿದ್ವಿ, ಬಟ್ ಅಲ್ಲಿಂದ ಮತ್ತು ನಾವು ಇದು ಕ್ಲಿನಿಕ್ಗೂ ಹೋದ್ವಿವಲ್ಲ, ಅಲ್ಲೇ ಜಾಸ್ತಿ ಟೈಮ್ ಇದಾಯ್ತು. ಸೊ ಇವಾಗ ಮನೆಗೆ ಬಂದ ಕೂಡಲೇ ಬೇಗ ಊಟ ಮಾಡ್ಬೇಕು, ಹಶ್ವಾಗೈತೆ ಅಂಥೇಳಿ ಚಪಾತಿ ಮಾಡತ್ತೇನೆ ನೋಡ್ರಿ. ಸೊ ಒಂದು ಸೈಡ್ ಅನ್ನ ಕೂಡ ಇಟ್ಟಿದ್ದೇನೆ, ಚಪಾತಿ ಅನ್ನ ಮತ್ತು ನಾನ್ ವೆಜ್ ಏನಂದ್ರೆ ನಮ್ಮ ಹಸ್ಬೆಂಡ್ ಅವರು ನಾನು ಮಾಡ್ತೇನೆ ಡಿಫ್ರೆಂಟಾಗಿ ಅಂಥೇಳಿ ಮೊಬೈಲ್ ಒಳಗೆ ನೋಡ್ಕೋತ ಕೂತಾರೆ. ಸೊ ಏನು ಮಾಡ್ತಾರೆ ಗೊತ್ತಿಲ್ಲ, ನೋಡೋಣ ಅಂತ ನನಗೂ ಕ್ಯೂರಿಯಾಸಿಟಿ ಐತಿ. ಸೊ ನೋಡ್ಬೋದು ಇಲ್ಲಿ ಯಾವುದೋ ಒಂದು ರೀಲ್ಸ್ ಒಳಗೆ ನೋಡಿದ್ ನೋಡ್ರಿ, ನೋಡಿದ ಕೂಡಲೇ ಅಂದ್ರೆ ನಾನೇ ಮಾಡ್ತೀನಿ ಅಂತೇಳಿ ಎದ್ದು ಬಂದರು. ಸೊ ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದ್ರು, ನೋಡಿದ್ರನ ಬಾಯಾಗ ನೀರು ಬರತ್ತಿತ್ತು. ಸೊ ಚಪಾತಿ ಅನ್ನ ರೆಡಿ ಆಗೈತಿ, ಅವ್ರು ಮಾಡಿರುವಂಥ ಚಿಕನ್ ರೆಸಿಪಿ ಕೂಡ ರೆಡಿ ಆಗೈತಿ, ನೋಡ್ಬೋದು ಇಲ್ಲಿ. ಸೊ ಬರ್ರಿ ಊಟ ಮಾಡೋಣ ಅಂತ. ಏನಂದ್ರೆ ಸಾಂಬಾರದು ಏನೂ ಮಾಡಿಲ್ಲ. ಊಟ ಮಾಡಿಬಿಟ್ಟು ನಮ್ಮ ಹಸ್ಬೆಂಡ್ ಅವರು ಆಫೀಸ್ಗೆ ಹೋಗಿದ್ರು ನೋಡ್ರಿ. ಹೋಗಿ ಬಂದ ಕೂಡಲೇ ಅಂದ್ರೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಟೀ ಅದು ಕುಡಿದ್ಬಿಟ್ಟು ಆಮೇಲೆ ಹಂಗೆ ಒಂದು ರೌಂಡ್ ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ ಒಂದಷ್ಟು ಐಟಮ್ಸ್ ಬೇಕಾಗಿದ್ದಾವೆ ಅಂತ ಹೇಳಿದ್ನಿ. ಸೊ ಬಾ ಅಂಥೇಳಿ ಕರ್ಕೊಂಡು ಹೋಗಾಕತ್ತಾರ. ಇಲ್ಲಿ ನೋಡಿದ್ರೆ ಇದು ಬೆಂಡಿ ಬಜಾರ್ ನೋಡ್ರಿ. ಫುಲ್ ಅಂದ್ರೆ ಫುಲ್ ರಶ್ ಐತಿ, ಯಾಕಂದ್ರೆ ರೋಡ್ ಕೂಡ ಸಣ್ಣದೈತಿ. ರಶ್ ಯಾಕಾಯ್ತಂದ್ರೆ ಒಂದು ಏನದು ಕಾರ್ ಗಾಡಿ ಒಂದು ಹೋಗ್ಬಿಟ್ಟಿತ್ತು ಅಲ್ಲಿ ಮುಂದೆ, ಅದು ನಡಕ್ ಸಿಕ್ಕೊಂಡ್ಬಿಟ್ಟೈತಿ, ಮುಂದೆ ಹಿಂದೆ ಹೋಗಾಕನ ಬರ್ವಾತ ಅದಕ್ಕೆ. ಸೊ ಫುಲ್ ರಶ್ ಆಗಿರೋದ್ರಿಂದ ಮತ್ತೆ ನಾವು ಯೂ ಟರ್ನ್ ತೊಗೊಂಡವ್ರನ್ನ ಬೇರೆ ರೋಡಿಂದ ಹೋಗೋಣ ಬರ್ರಿ ಅಂಥೇಳಿ ನೋಡ್ಬೋದು ಈಗ ಮತ್ತು ಯೂ ಟರ್ನ್ ತೊಗೊಂಡು ಹೊಂಟಿದ್ದೇವೆ. ಆ ಥರ ರಶ್ ಇತ್ತಂದ್ರೆ ಕಾರ್ ಗಾಡಿ ಹೋಗೋವರೆಗೆ ಅಂದ್ರೆ ಟೈಮ್ ಭಾಳ ಹಿಡಿತೈತೆ ನೋಡಿರಿ. ಸೊ ಹಂಗಾಗಿ ಮತ್ತು ವಾಪಸ್ ನಾವು ಹೋಗ್ತಾ ಇದ್ವಿ. ಸೊ ನಾವು ಈಗ ಎಲ್ಲಿಗೆ ಬಂದೀವಿ ಅಂದ್ರೆ ಎಲೆಕ್ಟ್ರಿಕ್ ಶಾಪಿಗೆ ಬಂದಿದೆ ನೋಡ್ರಿ. ನಡಿ, ಅದ್ನ್ಯಾಕೆ ತೊಗೊಂಬಂದಿದ್ದಿ?
ರುದ್ರಮ.
ಹಾಂ, ನಮ್ಮ ಚಿನ್ನು ನೋಡ್ರಿ, ನಾವು ಹೇಳಿದ್ರೆ ಬೈತೇವೆ ಅಂತೇಳಿ ನಮ್ಗೆ ಗೊತ್ತಾಗ್ದಂಗೆ ಕಿಶೆ ಒಳಗೆ ಬುಗ್ರಿ ತೊಗೊಂಡು ಬಂದಾನ. ಈಗ ತೋರಿಸಿದಿಲ್ಲಿ. ಇದು ಎಲೆಕ್ಟ್ರಿಕ್ ಶಾಪ್ ಒಳಗೆ ಎಷ್ಟು ಚೆನ್ನಾಗಿ ಲೈಟಿಂಗ್ ಎಲ್ಲ ಅದಾವ ನೋಡ್ರಿ, ಮಸ್ತ್ ಮಸ್ತ್ ಅದಾವ. ಡೆಕೋರೇಷನ್ಕದು ಭಾರಿ ಅದಾವ. ಸೊ ಹ್ಯಾಪಿ ಬರ್ಡೇ ಅನ್ನುವಂಥ ಲೈಟಿಂಗ. ಮತ್ತು ಈ ಕಡೆ ನೋಡ್ಬೋದು ಎಲ್ಲನೂ ಬೇರೆ ಬೇರೆ ರೀತಿಯಾಗಿರುವಂಥದ್ದು. ಫ್ಯಾನ್ಗಳಂತೂ ಸಣ್ಣ ಸಣ್ಣ ಕ್ಯೂಟ್ ಕ್ಯೂಟ್ ಆಗಿರುವಂಥ ಫ್ಯಾನ್ಗಳಿದ್ವು, ಎಷ್ಟು ಚೆನ್ನಾಗಿ ಅನ್ಸಾತಿದ್ವು. ಬಟ್ ಅಷ್ಟು ಸಣ್ಣ ಫ್ಯಾನ್ ಎದಕ್ಕೆ ಯೂಸ್ ಮಾಡ್ತಾರಂತ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು, ರೋಡ್ ಮ್ಯಾಗ ಆಟ ಆಡಬೇಡ ಅಂತಂದ್ರೂ ಕೇಳಾಕತ್ತಿಲ್ಲ, ಆಡಾಕತ್ತಾನ. ನನಗರ ಭಯ. ಸೊ ಆ ಕಡೆ ಹೋಗಿ ಬಿದ್ದಿದ್ದ ಕೂಡಲೇ ಅಂದ್ರೆ ಬೈದೆ, ಆಮೇಲೆ ಸುಮ್ಮನೆ ನಿಂತ ಈ ಕಡೆ ಬಂದ. ಏನಂದ್ರೆ ನಮ್ಗೆ ಲೈಟಿಂಗ್ ಬೇಕಾಗೈತೆ ನೋಡ್ರಿ, ಅಂದ್ರೆ ಸ್ಟ್ರಿಪ್ ಲೈಟ್ ಬೇಕಾಗಿತ್ತು. ಸೊ ಏನಂದ್ರೆ ಮನೆಯೊಳಗೆ ಎಲ್ಲಿಂದ ಎಲ್ಲಿ ಮಟ್ಟ ಬೇಕು ಅನ್ನೋದನ್ನು ನಮ್ಮ ಹಸ್ಬೆಂಡ್ ಅವರು ಒಂದು ದಾರ ತೊಗೊಂಡ್ಬಿಟ್ಟು ಎಲ್ಲ ಅದು ಕರೆಕ್ಟಾಗಿ ಸೈಜ್ ತೊಗೊಂಡಿದ್ರು. ಸೊ ತೊಗೊಂಡು ಅದನ್ನ ಒಂದು ಇದಕ್ಕೆ ಸುತ್ಕೊಂಡು ಬಂದಿದ್ವಿ.
ಅವಾಗ ಮಾಡಕ್ ಬರ್ತಿಲ್ಲ ನೋಡಿ ಫ್ರೆಂಡ್ಸ್, ಅವಾಗ ಹಗ್ಗಕ್ಕೂ ಮಾಡಕ್ ಬರ್ತಿಲ್ಲ ಅಯ್ಯಯ್ಯೋ. ಆ. ಅಲ್ಲ ಐತ.
ಆಯ್ತು, ಇದರಲ್ಲಿ ಆಯ್ತು.
ಇನ್ನೊಂದು ಯಾವ್ದೇನ ಯೆಲ್ಲೋ ಕಲರ್ ಅಂದ್ರೆ
ಸೇಮ್ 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 ಅಲ್ಲ,
सेम है, सेम।
ಅವ್ರು ಯೆಲ್ಲೋ ಕಲರ್ ಮೇ रहता है ना?
येलो में सेम नहीं, पीला पीला है, ऐसा आएगा।
अच्छा ना?
ಭಾಳ ಹಳದಿ ಅನಿಸ್ತದೆ.
हाँ
ये ऐसा आएगा, येलो बोले तो ये।
हाँ, यही अच्छा लगता है ना?
ಮಮ್ಮ ಮಮ್ಮ ಮಮ್ಮ
ಅಲ್ಲಿ ಎಲೆಕ್ಟ್ರಿಕ್ ಶಾಪ್ ಒಳಗೆ ಲೈಟಿಂಗ್ ಎಲ್ಲ ತೊಗೊಂಡ್ವಿ ನೋಡ್ರಿ. ಅದಾದ್ಮೇಲೆ ಹಂಗೆ ಬರಬೇಕಾದ್ರೆ ಇಲ್ಲೊಂದು ಸೇಲ್ ಇತ್ತು. ಸೊ ಏನಾದರೂ ಸಿಗ್ತೈತೇನ ನಂಗೆ ಬೇಕಾಗಿರೋದು ಅಂಥೇಳಿ ಇಲ್ಲಿ ಬಂದ್ವಿ. ಹೋಲ್ಸೇಲ್ ಒಳಗೆ ಸಿಗ್ತಾವೆ ಇಲ್ಲಿ. ಸೊ ನೋಡ್ಕೊಂಡು ಹೋಗ್ಬೇಕಂತೇಳಿ.
ಮಮ್ಮ ಮಮ್ಮ ನೋಡ್.
ಹ್ಞೂ, ವಾವ್, ಮಸ್ತ್ ಐತ್ಲ,
ವಿಡಿಯೋ ಮಾಡ. ಅಯ್ಯ ನಿನ್ನ. ಹಾ, ಎಲ್ಲ ಚಲೋ ಐತ್ ಮಮ್ಮ.
ಮಸ್ತ್ ಐತಿ.
ಹಾ, ಮತ್ ಮ್ಯಾಗ ನೋಡು ಸ್ವಲ್ಪ.
ಹಾಂ, ನಡಿ ನಡಿ ಶಾನೆ.
ಮ್ಯಾಗ ನೋಡ.
ಹ್ಞೂ, ನಡಿ ನಡಿ.
ನೋಡದು ಬೇಕು.
ಹಾಂ, ಎಲ್ಲ ಚಲೋ ಅದಾವ, ನಡಿ ಅಲ್ಲಿ.
ಎಲ್ಲ ಎಷ್ಟು ಬೇಕದ.
ನಮ್ಮ ಚಿನ್ನುಗನ ಹೊರಗಡೆ ಹೋದ್ರೆ ವ್ಲಾಗ್ ಮಾಡ್ತೇನೆ, ಏನೇನಾರ ಕ್ಲಿಪ್ಪಿಂಗ್ ಚಲೋ ಚಲೋ ಇದ್ರೆ ತಕ್ಕೋತೀನಿ ಅನ್ನೋದು ಗೊತ್ತೈತೆ ನೋಡ್ರಿ. ಸೊ ಹಂಗಾಗಿ ಇಲ್ಲಿ ಬಾ, ಅದನ್ನ ನೋಡಿ ಇದನ್ನ ನೋಡಿ, ಇದು ಸ್ವಲ್ಪ ವೀಡಿಯೋ ಮಾಡ್ಕೊ ಅಂತ ಹೇಳ್ತಿರ್ತಾನೆ. ಫ್ರೆಂಡ್ಸ, ಮಾರ್ಕೆಟ್ಗೆ ಹೋಗಿದ್ವಿ ನೋಡ್ರಿ. ಕೆಲವೊಂದು ಐಟಮ್ಸ್ ಬೇಕಾಗಿದ್ದವು ಕಿಚನ್ಗೆ. ಸೊ ತೊಗೊಂಬರಕ್ಕೆ ಹೋಗಿದ್ವಿ. ಏನೇನು ತಂದಿದ್ದೇವೆ, ಏನೇನು ಮಿಸ್ಸಿಂಗ್ ಇತ್ತು ಅವ್ನು ತೊಗೊಂಡು ಬಂದಿದ್ದೇವೆ. ಸೊ ಇದು ನೋಡ್ಬೋದು, ಜಿಗಟ್ ಪಟ್ಟಿ ಟಿಕ್ಸು ಅಂತಾರೆ ನೋಡ್ರಿ, ಅದನ್ನು ತೊಗೊಂಡು ಬಂದಿದ್ದೇವೆ. ಸೊ ಇದು ಏನಕ್ಕೆ ಬೇಕಂಥೇಳಿ ನೆಕ್ಸ್ಟ್ ವ್ಲಾಗ್ ಒಳಗೆ ನಾನು ತೋರಿಸ್ತೀನಿಲ್ಲ, ಅವಾಗ ನಿಮ್ಗೆ ಗೊತ್ತಾಗ್ತೈತಿ. ಈಗ ನೋಡಿದ ಕೂಡಲೇ ನನಗೆ ಗೊತ್ತಾಗಿರ್ಬೇಕು ನಿಮ್ಗೆ ಹಾಂ ಏನಕ್ಕೆ ಅಂಥೇಳಿ. ಸೊ ನಮ್ಗೆ ಸ ನಮ್ಮ ಮನೆಯೊಳಗೆ ಇತ್ತು ನೋಡಿರಿ, ಸಣ್ಣದಿತ್ತು, ನಮ್ಗೆ ದೊಡ್ಡದು ಬೇಕಾಗಿತ್ತು. ಸೊ ದೊಡ್ಡದು ತೊಗೊಂಡು ಬಂದಿದ್ದೀವಿ. ಆಮೇಲೆ lighting ನೋಡಿರಿ, ಓಪನ್ ಮಾಡಿದ್ವಿ, ಅದಕ್ಕೆ ಹಿಂಗೈತಿದ. ಸೊ ಅಂಗಡಿಯೊಳಗೆ ನೋಡಿರ್ಬೇಕಾ ಹೋದಾಗ ಅಲ್ಲಿ ತೋರ್ಸಾತಿದ್ರು ಸ್ಟ್ರಿಪ್ ಲೈಟ್ ಅಂಥೇಳಿ. ಇದು ನೋಡ್ರಿ ಸ್ಟ್ರಿಪ್ ಲೈಟ. ಇದು ಎಷ್ಟಂದ್ರೆ ಆ್ಯಕ್ಚುಲಿ ನಾನು ಆನ್ಲೈನ್ ಒಳಗೂ ನೋಡಿದ್ನಿ, ಭಾಳ ಜಾಸ್ತಿ ಹೇಳಿದ್ರು ಅವ್ರು, ಮತ್ತು ಕಡಿಮೆ ಲೆಂತ್ ಬರಾತಿತ್ತು, ನಂಗೆ ಜಾಸ್ತಿ ಬೇಕಾಗಿತ್ತು. ಸೊ ಸೈಜ್ ತೊಗೊಂಡು ಹೋಗಿದ್ವಲ್ಲ, ಸೊ ನೋಡ್ಕೊಂಡು ತೊಗೊಂಡು ಬಂದಿದ್ದೇವೆ. ನೋಡ್ರೆ ಗೊತ್ತಾಗತೈತಿ ಭಾಳ ಐತೆ ಅಂಥೇಳಿ. ಸೊ ಇದು ಒಂದು ಎಂಟು ಮೀಟ್ರ್ ಏನು ಐತಿ. ಆಮೇಲೆ ಇದು ಸ್ವಿಚ್ ಹಾಕಕ್ಕಂಥೇಳಿ ಕೊಟ್ಟಿದ್ದಾರೆ. ಸೊ ಇದು ಎಕ್ಸ್ಟ್ರಾ. ಸೊ ಇದು ಆನ್ಲೈನ್ ಒಳಗೆ ತೊಗೋಕ್ಕಿಂತ ನಾನು ಮನೆ ಕಡೆ ಏನಾದರೂ ಅಂಗಡಿ ಇತ್ತಂದರೆ ತೊಗೊಂಡು ಬಂದ್ರೆ ನಮ್ಗೆ ಕಡಿಮೆ ಒಳಗೆ ಸಿಗ್ತೈತಿ. ಇದು ತರ್ಟಿ ರುಪೀಸ್ಗೆ ಒಂದು ಮೀಟ್ರ್ ಸಿಗ್ತೈತೆ ನೋಡಿರಿ. ಸೊ ಇದು ತರ್ಟಿ ರುಪೀಸ. ಎಂಟು ಮೀಟ್ರ್ ಅಂದ್ರೆ ಎಷ್ಟಾಗ್ತೈತೆ ನೋಡಿರಿ. ಅಂದರೆ ಯಾರಾದರೂ ಕಿಚನ್ ಆರ್ಗನೈಸ್ ಅದು ಮಾಡೋರು ಇದ್ರಂದ್ರೆ ಯೂಸ್ ಆಗಲಿ ಅಂಥೇಳಿ ತೋರ್ಸಾಕತ್ತೇನೆ ನಾನು ಇದೊಂದು. ಆಮೇಲೆ ಇದು ನೋಡ್ಬೋದಾ, ಭರಣಿ ಪಿಂಗಾಣಿದ. ಏನಂದ್ರೆ ನಾನು ಎರಡು ತೊಗೊಂಡು ಬಂದಿದ್ದೆ ಮೊನ್ನೆ ಜಾತ್ರೆ ಒಳಗೆ. ಸೊ ಇನ್ನೊಂದು ಬೇಕಾಗಿತ್ತು ನನಗೆ, ಬಟ್ ಮೂರು ತೊಗೊಂಡು ಬರಬಾರ್ದು ಅಂಥೇಳಿ ಎರಡು ತೊಗೊಂಡು ಬಂದಿದ್ನಿ. ಸೊ ಈಗ ಮಾರ್ಕೆಟ್ ಒಳಗೆ ಹೋಗಿದ್ದಾಗ ಇದೊಂದು ತೊಗೊಂಡು ಬಂದ್ವಿ. ಮಸ್ತ್ ಐತಿ. ಕಲರ ಸೇಮ್ ಮೊನ್ನೆ ತೊಗೊಂಡು ಬಂದಿದ್ವಿಲ್ಲ ಅದ ಸೇಮನು ಇದ್ದುವ, ಬಟ್ ನಾನು ಮೂರು ಸೇಮ್ ಆಗೋದು ಬೇಡ ಅಂದ್ಕೊಂಡು ಒಂದು ಚೇಂಜ್ ತೊಗೊಂಡೇನ. ನೋಡಿರಿ ಎಷ್ಟು ಚೆನ್ನಾಗೈತಿ, ಮಸ್ತ್ ಐತಿ. ಇದು ಕಲರ್ ಎಷ್ಟು ಶೈನ್ ಬರತೈತಂದ್ರೆ ಸಖತ್ ಕಾಣತೈತಿ. ಸೊ ಇದು ನಮ್ಗೆ ಒನ್ ಫೋರ್ಟಿ ರುಪೀಸ್ ಹೇಳಿದ್ರೆ ಒನ್ ಟೆನ್ ಮಾಡಿ ತೊಗೊಂಡೇವಿ. ಆಮೇಲೆ ಪ್ಲ್ಯಾಂಟ್ ಬೇಕಾಗಿದ್ದುವ, ಸೊ ಪ್ಲ್ಯಾಂಟ್ ತೊಗೊಂಡು ಬಂದಿದ್ದೀವಿ. ಪ್ಲ್ಯಾಂಟ್ ಆಲ್ರೆಡಿ ಎರಡು ಇದ್ದುವ, ಬಟ್ ಒಂದಂತೂ ನಮ್ಮ ಸುಂದ್ರಿ ಎಲ್ಲ ಅದು ಹರಿದು ಹರಿದು ಹಾಳು ಮಾಡಿತ್ತು. ಸೊ ಹಾಗಾಗಿ ಒಂದು ಚಲೋ ಐತಿ ಫ್ರೆಶ್ನ. ಸೊ ಗ್ರೀನ್ ಹುಡುಕಿದ್ವಿ, ಸಿಗಲಿಲ್ಲ. ಇದೊಂಥರ ಬ್ಲೂ ಆ್ಯಂಡ್ ಗ್ರೀನ್ ಒಳಗೈತಿ. ಸೊ ಇದೊಂದು ತೊಗೊಂಡೇವಿ. ಆಮೇಲೆ ಇದು ಯೆಲ್ಲೋ ಆ್ಯಂಡ್ ಗ್ರೀನ್ ಒಳಗೈತಿ ಇದೊಂದು. ಅಂದ್ರೆ ಬೇರೆ ಬೇರೆ ಕಲರ್ ಬೇಕಂತೇಳಿ ತೊಗೊಂಡ್ವಿ. ಮತ್ತು ಇದಂತೂ ಭಾಳ ಇಷ್ಟ ಆಯ್ತು ನಮ್ಗೆ. ಸ್ವಲ್ಪ ಲುಕ್ ಚೆನ್ನಾಗೈತಿ, ಪ್ರೈಸ್ ಕೂಡ ಜಾಸ್ತಿ ಐತಿ. ಇದು ಹಂಡ್ರೆಡ್ ರುಪೀಸ್ಗೆ ಒಂದು ನೋಡಿರಿ, ಈ ಥರ ಐತಿ.
ಆನ್ಲೈನ್ ಒಳಗೆ ತೊಗೋಬೇಕಂದ್ರೆ ಇನ್ನು ಲೇಟ್ ಆಗ್ತೈತೆ ಬಿಡು ಅಂಥೇಳಿ ಅರ್ಜೆಂಟ್ ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಬಂದ್ವಿ. ಸೊ ಇವು ಸಣ್ಣ ಅದಾವ, ಇದು ದೊಡ್ಡದೈತಿ, ಚೆನ್ನಾಗದಾವ. ಇದು ಸ್ಕ್ವೇರ್ ಒಳಗದಾವು, ಇವು ರೌಂಡ್. ಇವಿಷ್ಟು ಐಟಮ್ಸ್ ತೊಗೊಂಡು ಬಂದ್ವಿ ನೋಡ್ರಿ. ಮತ್ತು ಇನ್ನೊಂದು ಟೆಸ್ಟರ್ ಒಂದು ಬೇಕಾಗಿತ್ತು. ಸೊ ಟೆಸ್ಟರ್ ಇದು ಮನ್ಯಾಗ ಒಂದು ಇರ್ಬೇಕು ನೋಡ್ರಿ, ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಬೇಕಾಗ್ತೈತಿ. ಮೊನ್ನೆ ಟೆಸ್ಟರ್ ಬೇಕಾಗಿತ್ತು ನಮ್ಮ ಹಸ್ಬೆಂಡ್ ಅವ್ರಿಗೆ, ಬಟ್ ಹುಡುಕ್ಯಾಡಿದ್ರೆ ಸಿಗಲಿಲ್ಲ. ಆಮೇಲೆ ಸಿಕ್ಕಿತ್ತದ, ಬಟ್ ಬೇಕಾದಾಗ ಸಿಗಲಿಲ್ಲ. ಸೊ ಇನ್ನೊಂದು ಇರಲಿ ಅಂದ್ರೆ ಅದೊಂದು ಸ್ವಲ್ಪ ಹಾಳಾಗೈತಿ, ಇದು ಚಲೋದೈತಿ. ಈ ಥರ ಐತಿ ನೋಡ್ರಿ. ಇದೇನು ಭಾಳ ಕಡಿಮೆ ಸಿಕ್ಕೈತಿ, ಟ್ವೆಂಟಿ ರುಪೀಸ. ಸೊ ಇಷ್ಟು ಐಟಮ್ಸ ತೊಗೊಂಡು ಬಂದಿದ್ದೀವಿ. ಎಲ್ಲನೂ ಅಪ್ಡೇಟ್ ಮಾಡ್ಬೇಕಂತೇಳಿ ತೋರ್ಸಾತೇನೆ. ಇದು ರಾತ್ರಿ ನೋಡ್ರಿ, ಹತ್ತುವರೆ ಆಗೈತಿ. ಸೊ ಊಟ ಮಾಡಿಕೊಂಡು ಹೊರಗೆ ಬಂದ್ವಿ, ಯಾಕಂದ್ರೆ ರೆಗ್ಯುಲರಾಗಿ ನಾವು ವಾಕಿಂಗ್ ಹೋಗ್ತಿರ್ತೇವೆ. ಸೊ ಹೊರಗೆ ಬಂದ ಕೂಡಲೇ ಅಂದ್ರೆ ನಮ್ಮ ಚಿನ್ನು ಚಂದ್ರನ್ ನೋಡಾಕತ್ತಿದ್ದ. ಆಮೇಲೆ ನಂಗೆ ತೋರಿಸಿದ ಕೂಡಲೇ ನಾನು ಹಂಗೆ ನೋಡಿದೆ. ನೋಡಿದ್ರೆ ಅಲ್ಲಿ ಚಂದ್ರನ ಮ್ಯಾಲ ಫುಲ್ ಫಾಗ್ ಎಲ್ಲ ಹೊಂಟಿತ್ತು ನೋಡ್ರಿ. ಅದು ಎಷ್ಟು ನೀಟಾಗಿ ಕಾಣತೈತಿ, ಹಾಗಾಗಿ ನಿಮಗೆ ತೋರ್ಸಾಕತ್ತೇನ, ಎಷ್ಟು ಚಂದ ಅನ್ಸಾತೈತಿ. ಮತ್ತು ಅದ್ರಾಗೂ ಚಂದ್ರ ಮುಳುಗ್ತಾನೇನೋ ಇನ್ನು ಮುಚ್ಕೋತಾನೇನೋ ಅನ್ಸಾತೈತಿ, ನೋಡ್ಬೋದ. ಗ್ಯಾರಂಟಿ ಮುಚ್ಕೋತಾನ ನೋಡ್ರಿ, ಮುಚ್ಕೊಂಡ ಬಿಟ್ಟ. ವಾಕಿಂಗ್ ಬಂದಿದ್ದೆ ನೋಡ್ರಿ. ನಮ್ಮ ಚಿನ್ನು ಭಾಳ ಅಂದ್ರೆ ಭಾಳ ಕಾಡಕತ್ತ. ಅದಕ್ಕೆ ಅವ್ನು ಡೈವರ್ಟ್ ಮಾಡೋಗೋಸ್ಕರ ದೊಡ್ಡ ದೊಡ್ಡ ಎರಡು ಎಲೆ ಬಿದ್ದಿದ್ದವು, ಅವನ್ನ ರೌಂಡ್ ರೌಂಡ್ ಮಾಡಿಬಿಟ್ಟು ಮುಖ ಥರ ಮಾಡೋಣ ಅಂತೇಳಿ ಡೈವರ್ಟ್ ಮಾಡೋ ಸಲುವಾಗಿ ಹೇಳಿದ್ನಿ. ಸೊ ಅಪ್ಪ ಮಗ ಸೇರಿ ಮಾಡಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ರು ನೋಡ್ರಿ.
ಏ
ಬಾಯ್ ಮಾಡುತ್ತೇನೆ.
ಬಾಯ್ ಮಾಡ್ತಾನಂತ.
ಮಾಡಿ ತಗೋಪ್ಪ.
ನಾ ಮಾಡ್ತಾನಗಪ್ಪ.
ಓ ಕರಗ ಹೋಗೈತೆ.
ನಾನು ಇಬ್ರು ಮಾಡೋಣ ತಡಿ ಒಂದು ನಿಮಿಷ.
ಹಾ ಹಂಗ ಬಾಯ್ ಆತ್.
ಹಾಂ ಗಪ್ಪ, ಬಾಯಿ ಮಾಡೋದು ತಡಿ.
ಕಣ್ ಇನ್ನೊಂದ
ಗಪ್ಪ, ಕಿವಿ ಆಮೇಲೆ ಮಾಡು, ಮೂಗು ಮಾಡು.
ಕಿವಿ ಕಿವಿ ಹಿಂಗ ಆಗಿಬಿಡುದು ಅಂದ್ರ ವಿಚಿತ್ರ. ಇತ್ಕೋರ ಈ ತರ್ಲೆ ಮಾಡ.
ಏ ಆದ್ರೆ ಇದೇ ಇರಲಿ, ನಾ ಇದೇ ಇರಲಿ, ನಾ ಮಾಡ್ ನಮ್ಮ ನಾ ಮಾಡತ್ತೀನಿ ತಡಿ, ಇದೇ ಇರಲಿ.
ಏ ಈ ಈ ಪರ್ಫೆಕ್ಟ್ ಕೊಡೋದು ಅದು ಕೊಡೋದು ನಂಗೆ ಅದು ಬೇಕು. ಅರೆ ಅದು ಪ್ಲೀಸ್ ಪ್ಲೀಸ್ ನಂಗೆ ಬೇಕದ.
ಹಿಂಗೊಂದು ನೋಸ್ ಹಾಕಿತ್ ಪಪ್ಪ, ಹಿಂಗೊಂದು ಇನ್ನೊಂದು ಲೀಫ್ ಬೇಕು
ಮಾಡ್ತೀನಿ.
ಪಪ್ಪ.
ಸರಿಯೋ
ಒಂದ್ ಇಲ್ಲಿ ಒಂದ್ ಏನ್ರ ಲೀಫ್ ಐತಿ
ಬಿಡು.
ಕಾಣಕೈತಿ.
ಇಲ್ಲ
ಇದೇನ ಇದೇನ ಅದೇನ
ಮಾಡ್ತೀನಿ.
ಇವ್ರು ಈ ಥರ ಮಾಡೋದು ನೋಡಿ ವಾಕಿಂಗ್ ಹೋಗಾರೋ ಬರೋರು ಎಲ್ಲ ಈ ಕಡೆ ನೋಡ್ಕೊಂಡು ನೋಡ್ಕೊಂಡು ಹೊಂಟಿದ್ದಾರೆ ನೋಡ್ರಿ.
ಈಗ ಚಲೋ ಆಗ್ಲಿಲ್ಲ ಅದು, ಈಗ ಚಲೋ ಆಗ್ಲಿಲ್ಲ ಅದು. ಅವ್ನು ತೆಗೀರ, ಸರಿ ಇಲ್ಲ. ಇವೇನು ಅಂಗಿ ಮಾಡಕತ್ತನ? ಇದೇನು ಚಿನ್ನಿ?
ಸೈಡ್ ಏ ಬೇರೆ ಟಚ್.
ಹಾಂ ಆತು.
ಹ್ಞೂ ಆಯ್ತು.
ನೆಟ್ ನಡು ರೋಡ್ನಾಗ ಮಾಡೋದೈತಿ ನೀ ಸುಮ್.
ಹ್ಞೂ, ಈ ಕಡೆ ಬನ್ನಿ.
ಲಾಸ್ಟಲ್ಲಿ ಚಿನ್ನನ್ ರಿಸಲ್ಟ್ ಹೇಳ್ತೇನಂತ ಅಂದಿದ್ದೆ ನೋಡ್ರಿ. ಸೊ ಟೋಟಲ್ ತ್ರೀ ಪರ್ಸೆಂಟೇಜ್ ತೆಗ್ದಿರ್ತಾರೆ. ಸೊ ಎಸ್ ಎ ಟೂದು ಏಯ್ಟಿ ಸಿಕ್ಸು, ಆಮೇಲೆ ಟೋಟಲು ಪರ್ಸೆಂಟೇಜ್ ಬಂದು ಏಯ್ಟಿ ಪರ್ಸೆಂಟು, ಆಮೇಲೆ S A one S A two ಎರಡು ಸೇರಿಸ್ಬಿಟ್ಟು ಸೆವೆಂಟಿ ಫೈವ್ ಮಾಡಿದಾನೆ. ಸೊ ಇವತ್ತಿನ ಬ್ಲಾಗ್ ಇದಾಗಿತ್ತು.
ಇದು.
ಸೊ I hope ನಿಮ್ಗೆ ಇಷ್ಟ ಆಗೈತಂತ ಅಂದ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.